ಶಾಲಾ ವಿಲೀನದ ಹೆಸರಿನಲ್ಲಿ ಸರ್ಕಾರಿ ಶಾಲೆ ಮುಚ್ಚುವುದನ್ನ ಖಂಡಿಸಿ ವಿದ್ಯಾರ್ಥಿಗಳ ಪ್ರತಿಭಟನೆ. Independent sangram news ಗೆ ಸ್ವಾಗತ. ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳಡಿ ಸುತ್ತಲಿನ ಶಾಲೆಗಳ ವಿಲೀನದೊಂದಿಗೆ 25,000ಕ್ಕೂ ಅಧಿಕ ಸರ್ಕಾರಿ ಶಾಲೆಗಳಿಗೆ ಕಂಟಕ ತಂದೊಡ್ಡಿರುವ ರಾಜ್ಯ ಸರ್ಕಾರದ ವಿರುದ್ಧ ಇಂದು ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆಯಿಂದ ನಗರದ ವಿವೇಕಾನಂದ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಸಾವಿರಾರು ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಉದ್ದೇಶಿಸಿ ಎಐಡಿಎಸ್ಒ ಜಿಲ್ಲಾ ಕಾರ್ಯದರ್ಶಿ ಶಶಿಕಲಾ ಮೇಟಿ ಮಾತನಾಡಿ, ಸರ್ಕಾರದ ಆದೇಶದ ಪ್ರಕಾರ 800 ಶಾಲೆಗಳನ್ನ ಮ್ಯಾಗ್ನೆಟ್ ಶಾಲೆಗಳು ಎಂದು ಗುರುತಿಸಲಾಗಿದೆ. ಅಂದ್ರೆ ಕರ್ನಾಟಕ ಪಬ್ಲಿಕ್ ಶಾಲೆಯ ಸುತ್ತಮುತ್ತಲಿನ 1ರಿಂದ 5 ಕಿಲೋಮೀಟರ್ ವ್ಯಾಪ್ತಿಯ 50ಕ್ಕಿಂತ ಕಡಿಮೆ ದಾಖಲಾತಿ ಹೊಂದಿರುವ ಶಾಲೆಗಳನ್ನ ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಲಿದೆ. ಈ ಹೆಸರಿನಲ್ಲಿ ಆ ಶಾಲೆಗಳನ್ನ ಮುಚ್ಚಲಾಗುತ್ತದೆ. ಈ ಸ್ಥಾಪಿಸಲಾಗುತ್ತಿರುವ ಚನ್ನಪಟ್ಟಣ ತಾಲೂಕಿನ ಹೊಂಗನೂರಿನ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗೆ ಹೊಂಗನೂರಿನ 6 ಕಿಲೋಮೀಟರ್ ವ್ಯಾಪ್ತಿಯ 7 ಪ್ರಾಥಮಿಕ ಶಾಲೆಗಳನ್ನ ವಿದ್ಯಾರ್ಥಿ, ಉಪಾಧ್ಯಾಯರು ಮತ್ತು ಪರಿಕರಗಳ ಸಮೇತ ವಿಲೀನಗೊಳಿಸಲು ಸರ್ಕಾರ ಆದೇಶ ಹೊರಡಿಸಿರುವುದು ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. 110ಕ್ಕೂ ಅಧಿಕ ಸಂಖ್ಯೆಯ ದಾಖಲಾತಿ ಹೊಂದಿರುವ ಶಾಲೆಗಳನ್ನ ಮುಚ್ಚಲು ಹೊರಟಿರುವ ಅತ್ಯಂತ ಖಂಡನೀಯ ಎಂದರು. ಕೆಪಿಎಸ್ ಶಾಲೆಗಳನ್ನ ತೆರೆಯುವುದಕ್ಕೆ ನಮ್ಮ ವಿರೋಧವಿಲ್ಲ, ಆದರೆ ಗ್ರಾಮ ಪಂಚಾಯತಿಗೆ ಮಾತ್ರ ಒಂದು ಶಾಲೆಗಳನ್ನ ತೆರೆಯುವುದನ್ನ ನಾವು ವಿರೋಧಿಸುತ್ತೇವೆ. ಯಾಕಂದ್ರೆ ಕರ್ನಾಟಕದಲ್ಲಿ ಒಟ್ಟು 49,600 ಸರ್ಕಾರಿ ಶಾಲೆಗಳಿವೆ. ಆದರೆ ಗ್ರಾಮ ಪಂಚಾಯತಿಗಳು ಇರುವುದು 5,900. ಹೀಗಾದಲ್ಲಿ 5,900 ಶಾಲೆಗಳು ಮಾತ್ರ ಉಳಿಯುತ್ತವೆ. ಸರ್ಕಾರವು ಪ್ರತಿ ಹಳ್ಳಿಗೆ ಬಸ್ ಬಿಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಈಗಾಗಲೇ ಎಷ್ಟೋ ಹಳ್ಳಿಗಳಲ್ಲಿ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸುತ್ತಿದ್ದಾರೆ. ವಾಸ್ತವತೆ ಹೀಗಿರುವಾಗ 6ರಿಂದ 7 ಕಿಲೋಮೀಟರ್ ದೂರದ ಶಾಲೆಯ ಬಡ ಮಕ್ಕಳು ಶಿಕ್ಷಣದಿಂದ ದೂರ ಉಳಿಯುತ್ತಾರಷ್ಟೇ. ಈ ಯೋಜನೆಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ಈಗಾಗಲೇ 25,000 ಕೋಟಿ ಸಾಲ ಪಡೆದಿರುವ ಸರ್ಕಾರವು ಕಾರ್ಪೊರೇಟ್ ಹಿತಾಸಕ್ತಿ ಕಾಪಾಡಲು ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿದೆ ಎಂದರು. ನಮ್ಮ ದೇಶದ ನವೋದಯ ಚಳವಳಿ ಹರಿಕಾರರಾದ ಈಶ್ವರ್ ಚಂದ್ರ ವಿದ್ಯಾಸಾಗರ್, ಜ್ಯೋತಿರಾವ್ ಫೂಲೆ ಸೇರಿದಂತೆ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳಾದ ನೇತಾಜಿ, ಭಗತ್ ಸಿಂಗ್ ಅವರ ಆಶಯಗಳಿಗೆ ವಿರುದ್ಧವಾಗಿ ಮುಚ್ಚುತ್ತಿವೆ. ಇದನ್ನ ವಿರೋಧಿಸಿ ರಾಜ್ಯದ ಬಲಿಷ್ಠ ಹೋರಾಟ ಕಟ್ಟುವುದು ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಶಿಕ್ಷಣ ಪ್ರೇಮಿ ಜನತೆ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಶಿಕ್ಷಣವನ್ನ ರಕ್ಷಿಸಲು ಮತ್ತೊಂದು ನವೋದಯ ಚಳವಳಿ ಕಟ್ಟಬೇಕು ಎಂದು ಕರೆ ನೀಡಿದರು. ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಸಿಂಧು ಕೌದಿ, ಜಿಲ್ಲಾ ಕಚೇರಿ ಕಾರ್ಯದರ್ಶಿಗಳಾದ ಸ್ಫೂರ್ತಿ ಚಿಕ್ಮಠ್, ಕಾರ್ಯಕರ್ತರಾದ ಸಿದ್ದು ಹಾಗೂ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಹೌದಲ್ವಾ? ಅದ್ರಗೋಸ್ಕರ ನಾವು ಯಾಕೆ ಈ ಒಂದು ಪ್ರತಿಭಟನೆಯಲ್ಲಿ ಬಂದಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇವತ್ತು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇಡೀ ರಾಜ್ಯವ್ಯಾಪಿ ಇವತ್ತು ಸರ್ಕಾರ ಏನು KPS magnet ಹೆಸರಲ್ಲಿ 6,000 ಸ್ಕೂಲ್ಗಳನ್ನ ಓಪನ್ ಮಾಡ್ತೀವಿ ಅಂತ ಹೇಳಿ ಮೋರ್ ದೆನ್ 25,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದನ್ನ ವಿರೋಧಿಸ್ಬಿಟ್ಟು ಇಡೀ ರಾಜ್ಯವ್ಯಾಪಿ ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇವತ್ತು ಒಂದೇ ಒಂದು goverment ಸ್ಕೂಲ್ ಕ್ಲೋಸ್ ಆಗ್ಬಾರ್ದು ಅಂತ ಹೇಳಿ ನೀವು ಯಾರು ಇವತ್ತು ಪ್ರತಿಭಟನೆಗೆ ಬಂದಿದ್ದೀರಾ, ನೀವೆಲ್ಲರೂ ಸಹಿತ ಹಲವಾರು ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನ ಕೈಯಲ್ಲಿ ಇಟ್ಕೊಂಡಿದ್ದೀರಾ. ಭಗತ್ ಸಿಂಗ್ ಆಗಿರ್ಬೋದು, ಜ್ಯೋತಿ ಫುಲೆ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು. ಯಾಕೆ ಅಂತ ಹೇಳಿದ್ರೆ ಇವರೆಲ್ಲ ಮಹಾನ್ ವ್ಯಕ್ತಿಗಳು ಯಾರಿದ್ದಾರೆ, ಇವರೆಲ್ಲರೂ ಸಹ ಇವತ್ತು ಎಜುಕೇಶನ್ ಎಲ್ಲರಿಗೂ ಸಿಗ್ಬೇಕು, ಯಾವುದೇ ತಾರತಮ್ಯ ಇರಬಾರ್ದು, ಪ್ರತಿಯೊಬ್ಬ ಮಗುಗೂ ಇವತ್ತು ಶಿಕ್ಷಣ ಉಚಿತವಾಗಿ ಸಿಗ್ಬೇಕು ಅಂತ ತಮ್ಮ ಹೋರಾಟಗಳನ್ನ ಮಾಡಿದ್ದಾರೆ. ಎಷ್ಟೋ ಅವಮಾನಗಳನ್ನ ಎದುರಿಸಿದ್ದಾರೆ, ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅವ್ರ ಅವತ್ತು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ ಇವತ್ ನಾವ್ ಯಾರು ಸಹ ಕಲಿಯಕ್ ಆಗ್ತಾ ಇರ್ಲಿಲ್ಲ. ಬಟ್ ಇವತ್ತೇನಾಗ್ತಾ ಇದೆ, ಇವತ್ತು ಅಧಿಕಾರಕ್ಕೆ ಬಂದಿರ್ತಕ್ಕಂತ ಎಲ್ಲಾ ಸರ್ಕಾರಗಳು ಶಿಕ್ಷಣವನ್ನ ಖಾಸಗೀಕರಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಕೆಲವೇ ಜನ ಶ್ರೀಮಂತರ ಸ್ವತ್ತಾಗಿ ಮಾಡಕ್ ಹೋಗ್ತಾ ಇದ್ದಾರೆ. ಅದ್ರ ಭಾಗವಾಗಿ ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಕರ್ನಾಟಕದಲ್ಲಿ ಸರ್ಕಾರ 6,200 ಸರ್ಕಾರಿ ಶಾಲೆಗಳನ್ನ ಸಂಯೋಜನೆ ಹೆಸರಲ್ಲಿ ಮುಚ್ಚಾಕ್ಲಿಕ್ಕೆ ಹೋಗ್ತಾ ಇದ್ರು. ಇದರ ವಿರುದ್ಧ ಇಡೀ ರಾಜ್ಯವ್ಯಾಪಿ ವಿದ್ಯಾರ್ಥಿಗಳು ಹೋರಾಟ ಮಾಡ್ಬೇಕಾಯ್ತು. ಮತ್ತು ಒಂದೇ ಒಂದು goverment ಸ್ಕೂಲ್ ಕ್ಲೋಸ್ ಆಗ್ಬಾರ್ದು ಅಂತ ಹೇಳಿ ಇಡೀ ರಾಜ್ಯವ್ಯಾಪಿ ನಾವು 50 ಲಕ್ಷ ಸಹಿ ಸಂಗ್ರಹ ಅಭಿಯಾನ ಮಾಡಿದ್ವಿ, ಇವತ್ತು ಸಾರ್ವಜನಿಕ ಶಿಕ್ಷಣ ಉಳಿಬೇಕು ಅಂತೇಳಿ. ಇದು ಎಲ್ಲ ಹೋರಾಟದಿಂದಾಗಿ ಇವತ್ತು ಎಜುಕೇಶನ್ ಮಿನಿಸ್ಟರ್ ಅಸೆಂಬ್ಲಿನಲ್ಲಿ ಅನೌನ್ಸ್ ಮಾಡ್ಬೇಕಾಯ್ತು, ನಾವು ಒಂದೇ ಒಂದು ಸರ್ಕಾರಿ ಶಾಲೆನ ಮುಚ್ಚಲ್ಲ ಅಂತ ಹೇಳಿ. ಬಟ್ ಇವತ್ತೇನ್ ಮಾಡ್ತಾ ಇದ್ದಾರೆ, ಸರ್ಕಾರಿ ಶಾಲೆನ ಮುಚ್ಚಲ್ಲ ಅಂತ ಒಂದ್ ಕಡೆಗೆ ಹೇಳ್ತಾರೆ, ಇನ್ನೊಂದ್ ಕಡೆ ಇವತ್ತು ಕೆಪಿಎಸ್ ಮ್ಯಾಗ್ನೆಟ್ ಅನ್ನೋ ಹೆಸರಲ್ಲಿ ಸುಮಾರು 25,000ಕ್ಕೂ ಹೆಚ್ಚು ಶಾಲೆಗಳನ್ನ ಮುಚ್ಚಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವ್ರಿಗೆ ಏನಂತ ಕರಿಬೇಕು ನಾವು? ಒಂದ್ ಕಡೆ ಮಾತ್ ಕೊಡ್ತಾರೆ, ಒಂದ್ ಕಡೆ ಇವತ್ತು ಮಾತನ್ನ ಮುರಿತಾ ಇದ್ದಾರೆ. ಇಲ್ಲಿ ಇವತ್ತು ನಾವು ಪ್ರಜ್ಞಾವಂತ ನಾಗರಿಕರು ಯಾರಿದೀವಿ, ಇಲ್ಲಿ ಯಾರು ನಾವೆಲ್ಲ ಹೋರಾಟಕ್ಕೆ ಸೇರಿದೀವಿ, ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಯಾವುದೇ ಸರ್ಕಾರಗಳು ಸಹ ಅಧಿಕಾರಕ್ಕೆ ಬಂದ್ರು ಸಹ ಅವ್ರ ಉದ್ದೇಶ ಏನು ಅಂತ ಹೇಳಿದ್ರೆ ಹಂತ ಹಂತವಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಾಕ್ಬೇಕು, ಬಡ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವ್ರಿಗೆ ಇವತ್ತು ಶಿಕ್ಷಣ ಸಿಗ್ಬಾರ್ದು. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ನೀತಿಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಇವತ್ತು ಅದ್ರ ಭಾಗವಾಗಿ ಏನ್ ಕೆಪಿಎಸ್ ಮ್ಯಾಗ್ನೆಟ್ ಹೆಸರಲ್ಲಿ ಶಾಲೆಗಳನ್ನ ಓಪನ್ ಮಾಡಿದ್ದಾರೆ. ಇಲ್ಲಿ ಸರ್ಕಾರ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಾವು 6,000 ಶಾಲೆಗಳನ್ನ ಹೊಸ ಶಾಲೆಗಳನ್ನ ಓಪನ್ ಮಾಡ್ತೀವಿ ಅಂತ ಹೆಸರನ್ನ ಕೊಡ್ತಾರೆ. ನಾವೆಲ್ಲರೂ ಖುಷಿ ಪಡೋಣ. ಇವತ್ತು ಕೆಪಿಎಸ್ ಶಾಲೆಗಳು ಬಂದ್ರೆ ಬಿಲ್ಡಿಂಗ್ ಚೆನ್ನಾಗಿರುತ್ತೆ, ಟೀಚರ್ ಚೆನ್ನಾಗಿರ್ತಾರೆ ಅಂತ ಹೇಳ್ತಾರೆ. ನಾವು ಅದಕ್ಕೆಲ್ಲರೂ ಖುಷಿ ಪಡೋಣ. ಹಂಗ ಆ ತರ ಬಂದ್ರೆ ನಮ್ಗೂ ಖುಷಿ ಇದೆ. ಬಟ್ ಅಷ್ಟೇ ಹೇಳ್ತಾ ಇದಾರ, ಮುಂದುವರೆದವ್ರು ಹೇಳ್ತಾ ಇರೋದು ಇವತ್ತು ಅದ್ರಲ್ಲಿ ಇವತ್ತು ಒಂದು ಕೆಪಿಎಸ್ ಶಾಲೆನ ಓಪನ್ ಮಾಡಿದ್ರೆ ಸುತ್ತಮುತ್ತ 5-6 ಕಿಲೋಮೀಟರ್ ಇರ್ತಕ್ಕಂತ ಎಲ್ಲಾ ಶಾಲೆಗಳನ್ನ ಶಾಲೆ ಜೊತೆಗೆ ಮರ್ಜ್ ಮಾಡ್ತಾರಂತೆ. ಅಂದ್ರೆ ಆ ಶಾಲೆಗಳನ್ನೆಲ್ಲ ಮುಚ್ಚಾಕ್ತಾರಂತೆ. ಇದನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ ನೀವು ಒಂದು ಶಾಲೆ ತೆರೆಯೋದ್ಕೋಸ್ಕರ ಸುತ್ತಮುತ್ತ ಹಳ್ಳಿನಲ್ಲಿರ್ತಕ್ಕಂಥ 6 ಶಾಲೆನ ಮುಚ್ಚಾಕೋದು ಯಾವ ಸರಿ ಇದು? ಇದನ್ನ ನಾವು ವಿದ್ಯಾರ್ಥಿಗಳು ಎಲ್ಲರೂ ಒಗ್ಗಟ್ಟಾಗಿ ಇದನ್ನ ವಿರೋಧಿಸ್ತಾ ಇದೀವಿ.
ಇಲ್ಲಿ ಇವತ್ತು ಸರ್ಕಾರ ಮುಂದುವರೆದು ಹೇಳ್ತಾ ಇರೋದು, ಎಜುಕೇಶನ್ ಮಿನಿಸ್ಟರ್ ಮೊನ್ನೆ, ಇವತ್ತು ನಮ್ಮ ಉದ್ದೇಶ ಇರೋದು ಗ್ರಾಮ ಪಂಚಾಯತಿಗೆ ಒಂದು ಶಾಲೆ ಮಾತ್ರ ನಾವು ತೆರಿತೀವಿ ಅಂತ ಹೇಳಿ. ಅಂದ್ರೆ ಇವತ್ತು ನೀವೆಲ್ಲರೂ ಸಹ ಯೋಚನೆ ಮಾಡ್ಬೇಕು, ನಮ್ಮ ರಾಜ್ಯದಲ್ಲಿ ಇವಾಗ್ಲೇನೆ 49,600 ಸರ್ಕಾರಿ ಶಾಲೆಗಳು ನಡೀತಾ ಇರೋದು. ಬಟ್ ಗ್ರಾಮ ಪಂಚಾಯತಿಗಳು ಇರೋದೆಷ್ಟು? 5,900 ಗ್ರಾಮ ಪಂಚಾಯತಿಗಳು ಮಾತ್ರ ಇರೋದು. ಇವರು ಹೇಳೋ ಪ್ರಕಾರ ಹೋದ್ರೆ ಇವಾಗ ನಮ್ ರಾಜ್ಯದಲ್ಲಿ 5,900 ಸರ್ಕಾರಿ ಶಾಲೆಗಳು ಮಾತ್ರ ಉಳಿಯುತ್ತೆ. ಉಳಿದಿರ್ತಕ್ಕಂಥ 40,000 ಶಾಲೆಗಳು ನೀವು ಮುಚ್ಚಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇದನ್ನ ವಿರೋಧಿಸ್ಬಿಟ್ಟು ನಾವು ಹೋರಾಟಗಳನ್ನ ಕಟ್ತಿದೀವಿ. ಇನ್ನೊಂದ್ ಕಡೆ ಸರ್ಕಾರ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಇವತ್ತು ಆ ಶಾಲೆಗಳನ್ನ ಓಪನ್ ಮಾಡ್ತೀವಿ, ಸುತ್ತಮುತ್ತ ಹಳ್ಳಿನಲ್ಲಿರ್ತಕ್ಕಂಥ ಮಕ್ಕಳು ಆ ಶಾಲೆಗೆ ಬರ್ಬೇಕು ಅಂತ ನಾವು ಹೊಸ ಬಸ್ಗಳನ್ನ ಬಿಡ್ತೀವಿ ಆ ಹಳ್ಳಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಗಮನಿಸ್ತಾ ಇದ್ದೀರಾ, ಇವತ್ತು ಎಷ್ಟು ಹಳ್ಳಿನಲ್ಲಿರ್ತಕ್ಕಂಥ ಮಕ್ಕಳು ಧಾರವಾಡಕ್ಕೆ ಬಂದು ಕಲಿಬೇಕು ಅಂತ ಹೇಳಿದ್ರೆ ಅವ್ರ ಊರಿಗೆ ಒಂದು ಕರೆಕ್ಟ್ ಬಸ್ ಇಲ್ಲ ಹೋರಾಟ ಮಾಡ್ತಾ ಇದಾರೆ. ಮೊನ್ನೆ ನೀವೆಲ್ಲ ಪತ್ರಿಕೆಗಳಲ್ಲಿ ನೋಡಿರ್ತೀರಾ, ಇದೇ ಕೋಟೂರು ಹಳ್ಳಿನಲ್ಲಿ ಸುಮಾರು ಹಳ್ಳಿಗಳಲ್ಲಿ ವಿದ್ಯಾರ್ಥಿಗಳ ಊರಲ್ಲಿ ಬಸ್ ತಡೆದು ಹೋರಾಟ ಮಾಡ್ತಿದ್ದಾರೆ. ಮತ್ತೆ ಇರ್ತಕ್ಕಂಥ ಹಳ್ಳಿಗಳಿಗೆ ಸರಿಯಾಗಿ ಬಸ್ ಬಿಡಕ್ಕೆ ಇರೋ ಹತ್ರ ಸೌಲಭ್ಯಗಳಿಲ್ಲ. ಹಿಂಗಿರ್ಬೇಕಾದ್ರೆ ನಾವು ಕೆಪಿಎಸ್ ಶಾಲೆಗಳನ್ನ ಓಪನ್ ಮಾಡಿ ಎಲ್ಲಾ ಹಳ್ಳಿಗೂ ಬಸ್ ಕಳಿಸ್ತೀವಿ ಅಂತ ಹೇಳಿದ್ರೆ ಇದನ್ನ ನಾವ್ ನಂಬೇಕಾ? ನಾವ್ ಅಂತ ಮೂಡ್ ನಾವಲ್ಲ ಇವತ್ತು. ಅದನ್ನ ನಾವ್ ವಿರೋಧ ಮಾಡ್ತಾ ಇದೀವಿ. ಈಗಾಗ್ಲೇನೆ ಚನ್ನಪಟ್ಟಣ ಬಿಟ್ಟು ಆ ಹಳ್ಳಿನಲ್ಲಿ ಹೋರಾಟ ಮಾಡ್ಬೇಕಾಯ್ತು ಜನಗಳು. ನಮ್ಮೂರಿನ ಮಕ್ಕಳನ್ನ ನಾವು ಆ ಶಾಲೆ ಕಳ್ಸಲ್ಲ, ನಮ್ಮೂರಲ್ಲೇ ಇರ್ತಕ್ಕಂಥ ಶಾಲೆ ಇವತ್ತು ನಮಗೆ ಬೇಕು ಅಂತ ಹೇಳಿ. ಈ ರೀತಿ ಇವತ್ತು ಏನ್ ಇವತ್ತು ಹಲವಾರು ಮಹಾನ್ ವ್ಯಕ್ತಿಗಳ ಆಶಯ ಇತ್ತು, ಶಿಕ್ಷಣ ಎಲ್ಲರಿಗೂ ಸಿಗ್ಬೇಕು ಅಂತ. ಎಲ್ಲರಿಗೂ ಸಿಗ್ಬೇಕು ಅಂತ ಹೇಳಿದ್ರೆ ನಮ್ಮೂರಲ್ಲಿ ಶಾಲೆ ಇಲ್ಲ, ಸರ್ಕಾರಿ ಶಾಲೆಗಳು ಉಳಿದಿಲ್ಲ ಅಂತ ಹೇಳಿದ್ರೆ ಖಂಡಿತ ಯಾರು ಕಲಿಯಕ್ಕಾಗಲ್ಲ. ಇವತ್ ನಿಮ್ಗಳಿಗೆ ಗೊತ್ತಿದೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಒಂದ್ ಕಡೆಗೆ ಹೇಳ್ತಾರೆ, ಇವತ್ತು ಶಿಕ್ಷಣ ಪ್ರತಿಯೊಬ್ಬರಿಗೂ ಉಚಿತವಾಗಿ ಸಿಗ್ಬೇಕು, ಉದ್ಯೋಗ ಎಲ್ಲರಿಗೂ ಸಿಗ್ಬೇಕು, ಹೆಣ್ಮಕ್ಳ ಮೇಲೆ ನಡೀತಕ್ಕಂತ ಅಪರಾಧಗಳು ನಿಲ್ಬೇಕು ಅಂತ ಹೇಳಿ. ಬಟ್ ಇವತ್ತೇನಾಗ್ತಾ ಇದೆ ನೀವು ಗಮನಿಸ್ತಾ ಇದ್ದೀರಾ, ಮೊನ್ನೆ ಆದ್ರೂ ಧಾರವಾಡದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಯುವ ಜನರು ಬೀದಿಗಿಳಿದು ಹೋರಾಟ ಮಾಡಿದ್ರು. ಯಾಕೆ ಅಂತ ಹೇಳಿದ್ರೆ ನಮಗೆ ಉದ್ಯೋಗ ಕೊಡಿ ಅಂತ ಹೇಳಿ. ಇವತ್ತು ಓದಿದ ಮೇಲೆ ಉದ್ಯೋಗ ಆದ್ರೂ ಸಿಗ್ತಾ ಇದೆಯಾ? ಅದನ್ನೇ ಇಲ್ಲ. ಇವತ್ತು ಉದ್ಯೋಗ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಮ್ಗೆ ಯಾಕೆ ಉದ್ಯೋಗ ಸಿಕ್ಕಿಲ್ಲ ಅಂತ ಯಾವ ಯೂತ್ಸ್ ಪ್ರಶ್ನೆ ಮಾಡಬಾರ್ದಲ್ವಾ ಸರ್ಕಾರನ? ಆ ಕಾರಣಕ್ಕೆ ಇವತ್ತು ಆ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣನೇ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಅವ್ರು ಏನ್ ಪ್ರಶ್ನೆ ಮಾಡ್ತಾರೆ? ಇಲ್ಲಿ ಸರ್ಕಾರದ ಉದ್ದೇಶ ಇರೋದು ಶಿಕ್ಷಣವನ್ನ ಬರೀ ಯಾರು ಶ್ರೀಮಂತರಿದ್ದಾರೆ ಕೆಲವೇ ಜನಗಳ ಸ್ವತ್ತಾಗಿ ಮಾಡ್ಲಿಕ್ಕೆ ಹೋಗ್ತಾ ಇದೆ. ಇದನ್ನ ನಾವು ವಿರೋಧಿಸ್ಬಿಟ್ಟು ಇಡೀ ರಾಜ್ಯವ್ಯಾಪಿ ಇವತ್ತು ನಾವು ಹೋರಾಟಗಳನ್ನ ಕಟ್ತಾ ಇದೀವಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313.
9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.